ಏನ ಸರ್, ಹೆಂಗನ್ಸ್ತು?
ಓ ಸೂಪರ್.
ಚೆನ್ನಾಗ್ ಅನ್ಸ್ತು?
ಸೂಪರ್. ನಾಳೆ ನಾನು ನೋಡಿದಾಗ ಗೊತ್ತಾಗುತ್ತೆ.
ಅಯ್ಯೋ ದೇವ್ರೆ, ನಾನ್ ದಿನಾನು ನೋಡ್ತಾ ಇದೀನಿ, ನನ್ಗೇನು ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ನನಗೆ ಅರ್ಥ ಆಗ್ತಲ್ಲ, ನೀನು ನಿಮಗೆ
ಅಯ್ಯೋ, ಅರ್ಥ ಆಗ್ತಾ ಇಲ್ಲ, ಏನು ಅರ್ಥ ಆಗ್ತಾ ಇಲ್ಲ, ಏನು ಗೊತ್ತಾಗ್ತಾ ಇಲ್ಲ.
ಏನು ಮಾತಾಡ್ಬೇಕು ಅಂತ ಅರ್ಥ ಆಗ್ತಲ್ಲ.
ಹೌದಾ? ಯಾಕೆ?
ನಿನ್ ಮೀಸೆ ಸೂಪರ್, ಅದೇ ಇಷ್ಟ.
ಅಯ್ಯೋ, ಗಂಟ್ಲು ಗಂಟ್ಲು ಸಿಂಹಾದ್ರಿ ಸಿಂಹ.
ನಾನ್ ಅಯ್ಯೋ ಯಪ್ಪೋ ಯಪ್ಪೋ. ಸಿ ಏನ ಏನೇನು ಸಿಂಗಾದ್ರೆ ಸಿಂಗನ?
ಎಸ್, ಸಿಂಗ್ ಸಿಂಹ ಅಂದ್ರೆ ಸಿಂಹ. ಎಸ್ ಎಸ್, ಅದೇ ಅದೇ. ಹಾ, ಕರೆಕ್ಟ್ ಆಗಿ ಹೇಳು. ಎಸ್.
ಮೀಸೆ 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 ಮುಟ್ಲಾ?
ಎಸ್ ಎಸ್, ಗೊತ್ತಿ.
ಅಯ್ಯೋ.
ಕಿತ್ತೋಗುತ್ತೆ ಕಿತ್ತೋಗುತ್ತೆ.
ಓ. ಏ ನೋಡಕ್ಕೆ ಏನೋ ಕಾಮಿಡಿ ಅಂತ ಅನ್ಸುತ್ತೆ, ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ?
ಕಷ್ಟ ಏನು ಆಗಲ್ಲ, ಬಟ್ ಬಾಯಿ ಮುಚ್ಕೊಂಡ್ಬಿಟ್ಟು ಮಾತಾಡೋವಾಗ ಕೆಲವೊಂದ್ ಟೈಮಲ್ಲಿ ಇಲ್ಲೆಲ್ಲ ಹಿಡ್ಕೊಂಡ್ಬಿಟ್ಟಿರುತ್ತೆ, ನೋವಾಗುತ್ತೆ.
ನೋವಲ್ಲ?
ಆ ಸೊ ಕೆಲವೊಂದ್ ಟೈಮಲ್ಲಿ ಕೆಮ್ಮು ಜಾಸ್ತಿ ಆಗ್ಬಿಡುತ್ತೆ, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಕೆಲವೊಂದ್ ಟೈಮಲ್ಲಿ. ಆ ಥರದ್ದೇನಿಲ್ಲ. ನಾನು ಇವಾಗ ಸದ್ಯಕ್ಕೆ ನಾನು ಪ್ರಾಕ್ಟೀಸ್ ಮಾಡ್ತಾನೆ ಇದೀನಿ ತಾನೆ, ಸೊ ಓಕೆ, ಕರೆಕ್ಟಾಗಿ ಅನ್ಸುತ್ತೆ ಇವಾಗ. ಆ ಥರದ್ದು ಯಾವುದು ಇದಾಗಲ್ಲ.
ಹ್ಮ್ ಅದೇ ಇದನ್ನ ತಗೊಂಡೋಗಿ ಎಲ್ಲ ಹೋಗಿದ್ರಿ ಇದಕ್ಕೆ ನೀವು ಕಾಂಪಿಟೇಷನ್ ಅಂತ?
ಆಕ್ಚುಲಿ ನಾನು ಕಾಂಪಿಟಿಷನ್ಸ್ ಯಾವುದು ಅಟೆಂಡ್ ಮಾಡಿಲ್ಲ. ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತಾ ಇರ್ತೇನೆ. ಸ್ಟ್ಯಾಂಡ್ ಅಪ್ ಕಾಮಿಡಿದೆಲ್ಲಾನು ಸ್ಟೇಜ್ ಪ್ರೋಗ್ರಾಮ್ ಕೊಡ್ತಾ ಇರ್ತೇನೆ.
ಹ್ಮ್ ಹ್ಮ್
ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲಾನು ಮಾಡ್ತಾ ಇರ್ತೀನಿ. ಇದನ್ನ ತಗೊಂಡು ಹೋಗ್ಬಿಟ್ಟು ಲೈಕ್ ನಂದೇ ಆಗಿರೋಕೊಂದು ಇನ್ಸ್ಟಾಗ್ರಾಮಲ್ಲಿ ಮಾಡ್ತೀನಿ, ಯೂಟ್ಯೂಬಲ್ಲಿ ಎಲ್ಲಾನು ವಿಡಿಯೋ ಮಾಡ್ತೀನಿ. ಲೈಕ್ ಇದು ಮೇನ್ ಸ್ಪೆಷಲಿ ತುಂಬಾ ಜಾಸ್ತಿ ಇಷ್ಟ ಆಗೋದು ಅಂತ ಇಲ್ಲ ಅಂದ್ರೆ ಚಿಕ್ಕ ಮಕ್ಕಳಿಗೆ ತುಂಬಾ ಜಾಸ್ತಿ ಇಷ್ಟ ಆಗೋದು ಚಿಕ್ಕ ಮಕ್ಕಳಿಗೆ.
ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ.
ಆಕ್ಚುಲಿ ನಾನು ಇಂಡಿಯಾಸ್ ಗೋಟ್ ಫೈಟಲ್ಲಿ, ಇಂಡಿಯಾಸ್ ಟ್ಯಾಲೆಂಟ್ ಫೈಟಲ್ಲಿ ನಾನು ಸೆಲೆಕ್ಷನ್ ಆಗಿದ್ದೀನಿ. ಅದು ಬುಕ್ ಕೊಡು. ಮೊನ್ನೆ ರೀಸೆಂಟ್ ಆಗಿ ನಾನು ದೆಹಲಿ ಉತ್ತರಾಖಂಡ್ ರೂಡ್ಕಿಗೆ ಹೋಗಿದ್ದೆ.
ಹೋಗಿದ್ರಿ? ಹಾ ಹೌದು. ಹಾ
ಸೊ ಲೈಕ್ ತುಂಬಾ ಟ್ಯಾಲೆಂಟೆಡ್ ಪರ್ಸನ್ಸ್ ತುಂಬಾ ಕಡೆಲಿಂದ ಬಂದಿದ್ರು, ತುಂಬಾ ಜಾಸ್ತಿ ಎಷ್ಟು ಜನ ಬಂದಿದ್ರು ಅಂತ ಹೇಳಿದ್ರೆ ತುಂಬಾ ಜನ ಬಂದಿದ್ರು.
ಹ್ಮ್
ನಾನು ತುಂಬಾ ಅಂದ್ರೆ ತುಂಬಾ ನರ್ವಸ್ ಆಗ್ಬಿಟ್ಟೆ. ಅಯ್ಯೋ ಇಷ್ಟೊಂದ್ ಜನ ಬಂದಿದ್ದಾರೆ, ಎಲ್ಲಾನು ಡಿಫ್ರೆಂಟ್ ಆಗಿರೋಕಂತ ಟ್ಯಾಲೆಂಟ್ ಇಟ್ಕೊಂಡ್ಬಿಟ್ಟು ಬಂದಿದ್ದಾರೆ, ನಂದು ಸೆಲೆಕ್ಷನ್ ಆಗುತ್ತೋ ಇಲ್ಲೋ ಅಂತ ಬಿಟ್ಟು. ಅದಾದ್ಮೇಲೆ ಲೈಕ್ ಸ್ವಲ್ಪ ದಿನ ಆದ್ಮೇಲೆ ಲೈಕ್ ಓಕೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಬಿಟ್ಟು ಹೇಳಿದ್ರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ. ಓ ಆಕ್ಚುಲಿ ಒಂದ್ ಕಡೆಲಾದ್ರೂ ನಾನು ಸೆಲೆಕ್ಟ್ ಆಗಿದ್ದೀನಲ್ಲಪ್ಪ ಅಂತ.
ಹಾ
ಅದು ಹಿಂದಿ ಶೋ, ತುಂಬಾ ದೊಡ್ಡ ಶೋ, ಬಟ್ ನನ್ಗೆ ಅಲ್ಲಿ ಹೋಗಕ್ ಇಷ್ಟ ಇಲ್ಲ. ಬಟ್ ಏನ್ಕಂತಿಲ್ಲ ಅಂದ್ರೆ ಅಲ್ಲಿ ಬುಕ್ ಇದೆ ನೋಡಿ, ಅದವ್ರು ನನ್ ಕಳ್ಸ್ಕೊಟ್ಟಿರೋದು that selection ಅಂತ ಇಲ್ಲಿ.
ಓ ಇಲ್ಲಿದೆ.
ಹಾ, you are selected in India's talent fight ಅಂತ. ಸೊ ಇದಕ್ಕೆ ಈ ಕಾಂಪ್ ಹಾ ಇಂಡಿಯಾಸ್ ಟ್ಯಾಲೆಂಟ್ ಫೈಟ್ ಈ ಕಾಂಪಿಟೇಷನ್ ಹೋಗೋಷ್ಟು ಅಮೌಂಟ್ ನನ್ನ ಹತ್ರ ಇಲ್ಲ, ಅದಕ್ಕೆ ಹೋಗೋಕ್ಕಾಗಲ್ಲ.
Okay, India's talent fight. Okay,
ಆಕ್ಚುಲಿ
ಅಂದರೆ ಫಸ್ಟು ಕಾಂಪಿಟೇಷನ್ಗೆ ಸೆಲೆಕ್ಷನ್ ಕರೆದಿದ್ರಾ?
ನಂದು ಫಸ್ಟ್ ಒಂದು ಒಂದು ರೌಂಡ್ ಇತ್ತು, ಓಕೆನಾ?
ಫಸ್ಟ್ ರೌಂಡ್ ಅದೇ ಸೆಲೆಕ್ಷನ್ ರೌಂಡು.
ಫಸ್ಟ್ ಸೆಲೆಕ್ಷನ್ ರೌಂಡ್ ಇತ್ತು.
ಓಕೆ,
ಅದಾದ್ಮೇಲೆ ಮೆಗಾ ಆಡಿಷನ್ ತರದ್ದು ಒಂದು ಮಾಡಿದ್ರು. ಅಲ್ಲಿ ನಾನು ನೋಡ್ಬಿಟ್ಟು ಅವ್ರು ತುಂಬಾ ಖುಷಿ ಪಟ್ರು, ಓ ತುಂಬಾ ಚೆನ್ನಾಗಿ ಮಾಡ್ತಾ ಇದೀರ ನೀವು, ಲೈಕ್ ಬನ್ನಿ ನಮ್ ಶೋಗೆ ಅಂತ. ಅಲ್ಲಿ ಅವ್ರು ಏನಂದ್ರು ಅಂತೆಲ್ಲ, ಅವ್ರು ಟ್ರಾವೆಲಿಂಗ್ ಚಾರ್ಜ್ ನಾವು ಕೊಡಲ್ಲ, ನೀವೇ ಟ್ರಾವೆಲ್ ಎಲ್ಲ ಹಾಕೊಂಡ್ಬಿಟ್ಟು ಬರ್ಬೇಕು, ಲೈಕ್ ಒಂದ್ ಸಿಕ್ಸ್ ಸೆವೆನ್ ಮಂತ್ ಇರುತ್ತೆ ಅಂತೆ.
ಇಲ್ಲ ನೀವೇ
ಲೈಕ್ ಹೋಗೋದವ್ರು ಯಾವಾಗ ಯಾವಾಗ ಶೂಟ್ ಇರುತ್ತೆ ಅವಾಗ ಅವಾಗ ಹೋಗ್ಬೇಕು, ನಾವು ಬರ್ಬೇಕು. ಇಲ್ಲಿಂದ ನನ್ಗೆ ಹೋಗೋಕೆ ಒಂದ್ ತ್ರೀ ಟು ಫೋರ್ ಡೇಸ್ ಬೇಕು. ದೆಹಲಿ ದೆಹಲಿಗೆ ಹೋಗ್ಬೇಕು, ದೆಹಲಿಯಿಂದ ಲೈಕ್ ಮತ್ತೆ ಬೇರೆ ಕಡೆ ರೂಡ್ಕಿಗೆ ಟ್ರಾವೆಲ್ ಮಾಡ್ಬೇಕು ಉತ್ತರಾಖಂಡು. ಅಲ್ಲಿ ನಾನು ಒಬ್ಳೆ ಹೋಗಕ್ಕಾಗಲ್ಲ, ನನ್ನ ಜೊತೆಲಿ ಯಾರಾದ್ರೂ ಬರ್ಲೇಬೇಕು. ಲೈಕ್ ಟ್ರೈನ್ದು ಅದೆಲ್ಲ ಟ್ರಾವೆಲ್ದು ತುಂಬಾ ಜಾಸ್ತಿ ಬೀಳುತ್ತೆ. ಸೊ ನೋಡೋಣ, ನಾನು ಕನ್ನಡದಲ್ಲೇ ಏನಾದ್ರೂ ಮಾಡೋಣ ಅಂತ ಬಿಟ್ಟಿದೆ. ಬಟ್ ಕನ್ನಡದಲ್ಲಿ ಆಡಿಷನ್ ಕೊಡ್ತಾ ಇದ್ದೀನಿ, ಬಟ್ ಯಾಕೆ ಸೆಲೆಕ್ಷನ್ ಆಗ್ತಾ ಇಲ್ಲ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ನಿಮಗೇನು ಅನ್ಸುತ್ತೆ, ಯಾಕೆ ಆಗ್ತಾ ಇಲ್ಲ?
ಹ್ಮ್ ಗೊತ್ತಿಲ್ಲ, ನನ್ನಲ್ಲೇ ಏನೋ ಕಡಿಮೆ ಇರ್ಬೋದು, ಹೌದಲ್ವಾ? ನನ್ನಲ್ಲೇ ಏನೋ ಕಡಿಮೆ ಕಡಿಮೆ ಇರ್ಬೋದು ಅನ್ಸುತ್ತೆ. ಬಟ್ ನನ್ಗೆ ಇನ್ನೊಂದು, ನಾನು India's Got Talent Shilpa ma'am ಎಲ್ಲ ಮಾಡ್ತಾ ಇರ್ತಾನೆ, ಅದರಲ್ಲಿ ಆಡಿಷನ್ ಕೊಟ್ಟಿದ್ದೇನೆ. ಅವ್ರು ಹೇಳಿದ್ದಾರೆ you are selected, then wait ಮಾಡಿ ನಾವು ಕಾಲ್ ಬ್ಯಾಕ್ ಮಾಡ್ತೀವಿ ಅಂತ. ಇನ್ನೂ ನನ್ ಕಾಲ್ ಬಂದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಫಸ್ಟ್ ರೌಂಡ್ ಮುಗಿದಿದೆ, ಸೆಕೆಂಡ್ ರೌಂಡ್ಗೆ ಕಾಲ್ ಮಾಡ್ತಾರೆ. ಸೆಕೆಂಡ್ ರೌಂಡ್ ಯಾವಾಗ ಆಗುತ್ತೆ ಅಂತ ಬಿಟ್ಟು ಗೊತ್ತಿಲ್ಲ. ಸೆಕೆಂಡ್ ರೌಂಡ್ ಅಲ್ಲಿ ಏನಾದ್ರು ಸೆಲೆಕ್ಟ್ ಆದ ಅಂದ್ರೆ ಮೆಗಾ ಆಡಿಷನ್ ಅಲ್ಲಿ. ಹಾ, ಇದು ಇನ್ನೊಂದ್ರಲ್ಲಿನೂ ನಾನು ಹಿಂದಿ ಶೋನಲ್ಲಿ ಇನ್ನೊಂದ್ರಲ್ಲಿನೂ ಆಡಿಷನ್ ಕೊಟ್ಟಿದ್ದೀನಿ. ಆ ಅದು ಏನಿದೆ ಅಂತೆಲ್ಲ ಅಂದ್ರೆ
ಅಂದ್ರೆ ಕನ್ನಡದಲ್ಲಿ ಈ ಥರ ಶೋಗಳು ಯಾವುದು ಇಲ್ವಾ ಇದಕ್ಕೆ ಟ್ಯಾಲೆಂಟ್ ಅಂತ?
ಕನ್ನಡದಲ್ಲಿ ಇದಾವೆ ಶೋಸ್ಗಳು ಇದಾವೆ, ಬಟ್ ರಿಯಾಲಿಟಿ ಶೋಸ್ ಯಾವುದು ಬರ್ತಾ ಇಲ್ಲ.
ರಿಯಾಲಿಟಿ ಶೋ ಆ ಥರ ರಿಯಾಲಿಟಿ ಶೋ ಇಲ್ಲ.
ಇಲ್ಲ, ಕನ್ನಡದಲ್ಲಿ ಇಲ್ಲ, ಜಾಸ್ತಿ ಯಾವ ತರದಿಲ್ಲ. ಬಟ್ ಇದನ್ನ ಸ್ಟ್ಯಾಂಡ್ ಅಪ್ ಕಾಮಿಡಿ ತರ ಮಾಡಬಹುದು, ಸ್ಟ್ಯಾಂಡ್ ಅಪ್ ಕಾಮಿಡಿ ತರ ಮಾಡ್ಬೋದು ಮಾಡ್ಬೋದು ಆರಾಮ್ಸೆ ಮಾಡ್ಬೋದು.
ಸ್ಟ್ಯಾಂಡಪ್ ಕಾಮಿಡಿ ಥರನೇ ಅವ್ರು ತಗೊಂಡು ಹೋಗ್ಬೇಕು.
ನೀವು ಇಟ್ಕೊಂಡ್ಬಿಟ್ಟು ಲೈಕ್ ನನ್ಗೆ ಇನ್ನೊಂದ್ ಟೈಮಲ್ಲಿ ನಾನು ಹೆಂಗ್ ಮಾಡ್ತೀನಿ ಅಂತ ಹೇಳಿದ್ರೆ, ಕೆಲವೊಬ್ರಿಗೆ ನನ್ ಬೈಯಕ್ ಆಗಲ್ವಲ್ಲ ಡೈರೆಕ್ಟ್ ಆಗಿ, ಇದ್ರ ಕೈಲಿಂದ ಬೈಸ್ತೀನಿ.
ಹಾ, ಇಂಡೈರೆಕ್ಟ್ ಆಗಿ. ಹಾ ಹಾ ಹ್ಮ್
ಆಕ್ಚುಲಿ ನನ್ಗೆ ಕೆಲವೊಬ್ರನ್ನ ಕಾಲ್ ಎಳಿಬೇಕು ಅನ್ಸುತ್ತೆ, ಕೆಲವೊಬ್ರನ್ನ ಬೈಬೇಕು ಅನ್ಸುತ್ತೆ. ಲೈಕ್ ಇದ್ರಲಿಂದ ಮಾಡ್ತೀನಿ ನಾನು. ರೀಸೆಂಟ್ ಆಗಿ ನಾವು ಲಾಗ್ನ ಮಾಡ್ತೀವಿ, ಇದನ್ನ ಇಟ್ಕೊಂಡ್ಬಿಟ್ಟು ಲಾಗ್ನ ಮಾಡ್ತೀವಿ, ಓಕೆನಾ? ನನ್ಗೆ ಯಾರ ಹತ್ರ ಆದ್ರೂ ಮಾತಾಡ್ಸ್ಬೇಕು ಅಂತ ಬಿಟ್ಟು ಏನಾದ್ರು ಇತ್ತು ಅಂತೆಲ್ಲ ಅಂದ್ರೆ ನಾನು ಇವನ್ ಜೊತೆಲಿಂದ ಮಾತಾಡ್ಸ್ತೇನೆ.
ಹಂಗೇನು ಅನ್ನಕ್ಕಾಗಲ್ಲ.
ಎಸ್, ಇವನ್ ಏನು ಅನ್ನಕ್ಕಾಗಲ್ವಲ್ಲ. ಸೊ ನಾನು ಫಸ್ಟ್ ಫಸ್ಟ್ ನಾನು ಪ್ರಾಕ್ಟೀಸ್ ಮಾಡುವಾಗ ಈ ಇನ್ನೊಂದು ಡಾಲ್ ಇದೆ, ಹಿಂದ್ಗಡೆ ಒಂದು ಡಾಲ್ ಹಾಕಿದಾರೆ ತಾನೆ. ನಂದು ಫಸ್ಟ್ ಡಾಲ್ ನಾನು ಕಲ್ತಿರೋದು ಮಂಕಿ, ಅದ್ರ ಹೆಸರು ನಂದು ಅಂತ, ನಂದು, ಓಕೆನಾ?
ಒಂದು
ಆ ಡಾಲ್ನ ಇಟ್ಕೊಂಡ್ಬಿಟ್ಟು ನಾನು ಸುಮ್ನೆ ಮಾಲಲ್ಲಿ ಎಲ್ಲಾನು ತಗೊಂಡ್ ಹೋಗ್ತಾ ಇದ್ದೆ. ಯಾಕಂತೆಲ್ಲ ಅಂದ್ರೆ I need to practice. ಇವಾಗ ನನ್ಗೆ ಏನ್ ಅನ್ಸುತ್ತೆ ಅನ್ನೋದು not important, ಜನರಿಗೆ ಏನ್ ಅನ್ನೋದು ಅನ್ಸುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಲೈಕ್ ನನ್ ಕಲೆನ ನಾನು ಜನರ ಮುಂದೆ ಮಾಡಿದಾಗೆ ಅದೊಂದ್ ಬೆಲೆ ಇರೋದು. ಕ್ಯಾಮ್ರಾ ಮುಂದೆ ಅಂತ ಬಿಟ್ಟು ಹೇಳ್ದ ಅಂದ್ರೆ ಹೆಂಗಿದ್ರು ಸಮೇತಗೆ it feel like realistic ಆಗಿ ಅನ್ಸುತ್ತೆ ಕ್ಯಾಮ್ರಾ ಮುಂದೆ, ಓಕೆನಾ?
ಹೌದು ಹೌದೌದು, ಒಂದು ಡೈರೆಕ್ಟ್ ಆಗಿ.
ಡೈರೆಕ್ಟ್ ಆಗಿ ಬೇರೆ. ಇನ್ನೊಂದೇನು ಅಂತ ಇಲ್ಲ ಅಂದ್ರೆ, ನೀವು ಇಲ್ಲಿಂದ ನನ್ಗೆ ಇದನ್ನ ಕೇಳಿಸ್ತಾ ಇದ್ದೀರಾ, ಓಕೆನಾ? ಇಲ್ಲಿಂದ ನಿಮ್ಗೆ ಫೀಲ್ ಆಗೋದು ಬೇರೆ, ಅಲ್ಲಿ ನಿಂತ್ಕೊಂಡ್ಬಿಟ್ಟು ಫೀಲ್ ಆಗೋದು ಬೇರೆ. ತುಂಬಾ ಫೀಲ್ ಯಾಕಂತಿಲ್ಲ ಅಂದ್ರೆ ಆ ಕೆಲವೊಬ್ರಿಗೆ ಅನ್ಸುತ್ತೆ ಲೈಕ್ ವಾಯ್ಸ್ ಯಾವ ಕಡೆಲಿಂದ ಬರ್ತಾ ಇದೆ, ಏನ್ ಬರ್ತಾ ಇದೆ ಅನ್ಸುತ್ತೆ. ಕೆಲವೊಬ್ರು ಇದನ್ನ ಫೀಲ್ ಮಾಡ್ತಾರೆ, ಕೆಲವೊಬ್ರು ಇದನ್ನ ಫೀಲ್ ಮಾಡಲ್ಲ. ಯಾವಾಗ ಇದನ್ನ ಫೀಲ್ ಮಾಡ್ತೀರಲ್ವಾ ಅವಾಗ್ಲೇ ಇದು ನಿಮ್ಗೆ ರಿಯಲಿಸ್ಟಿಕ್ ಆಗಿ ಅನ್ಸೋದು. ಇಲ್ಲ ಅಂತೆಲ್ಲ ಅಂದ್ರೆ ಇದು ಅನ್ಸಲ್ಲ, ಓಕೆನಾ? ನಾನು ಮಂಕಿನ ಇಟ್ಕೊಂಡ್ಬಿಟ್ಟು ಹೊರ್ಗಡೆ ಎಲ್ಲಾನು ಸುತ್ತಾಡಿದಾಗ ನನ್ಗೆ ಆಕ್ಚುಲಿ ನಾನು ಹುಡುಗರಿಗೆಲ್ಲ ಕಾಲು ಎಳೆಯೋದು ತುಂಬಾ ಜಾಸ್ತಿ.
ಗೊತ್ತು.
ನನ್ ಟೈಮ್ ಪಾಸ್ ಆಗ್ಬೇಕಲ್ವಾ, ನನ್ ಟೈಮ್ ಪಾಸ್ ಆಗ್ಬೇಕಲ್ವಾ, ಸುಮ್ನೆ ಮಂಕಿ ಹಿಡ್ಕೊಂಡ್ಬಿಟ್ಟು ಎಲ್ಲರೂ ಹೋಗ್ಬಿಟ್ಟು ಕಾಲು ಎಳಿತಾ ಇದ್ದೆ. ನನ್ ಪ್ರಾಕ್ಟೀಸು ಅದಂಗಾಗುತ್ತೆ, ಲೈಕ್ ಲೈಕ್ ಒಂಥರ ಎಕ್ಸ್ಪೀರಿಯನ್ಸು ಆಗುತ್ತಲ್ವಾ ಅಂತ. ಲೈಕ್ ಮೈಸೂರಲ್ಲಿ ತಗೊಂಡ್ ಹೋಗಿದ್ದೀನಿ, ಲೈಕ್ ಬೇರೆ ಬೇರೆ ಕಡೆಯಲ್ಲೆಲ್ಲಾನು ನಾನು ಟ್ರಾವೆಲ್ ಮಾಡೋವಾಗೆಲ್ಲಾನು ನಾನು ಅದನ್ನ ಎತ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೆ ಮಂಕಿನ. ಇದನ್ನ ಎತ್ಕೊಂಡ್ಬಿಟ್ಟು ಹೋಗಲ್ಲ, ಯಾಕಂತಿಲ್ಲ ಅಂದ್ರೆ ಇದು ಸ್ವಲ್ಪ ಗಲೀಜಾಯ್ತು ಅಂತಿಲ್ಲ ಅಂದ್ರೆ ಇದನ್ನ ತೊಳಿಯಕ್ ಆಗಲ್ಲ. ಮಂಕಿ ಎಲ್ಲಾನು ಲೈಕ್ ಗಲೀಜಾದ್ರೂ ತೊಳಿಬೋದು. ಇದನ್ನೆಲ್ಲಾನು ಎಳ್ಕೊಂಡು ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಮೇನ್ ನನ್ಗೆ ಬೇಕಾಗಿರೋದು ಪ್ರಾಕ್ಟೀಸ್. ಓ, ಜನರಿಗೆ ಯಾವ ತರ ಅನ್ಸುತ್ತೆ, ಯಾವ ತರ ಫೀಲ್ ಆಗುತ್ತೆ, ಏನು ಎಂತ ಅಂತ ಬಿಟ್ಟು
ಅವ್ರ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ನಾವು
ಹಾ ಅದ್ರ ಮೇಲೆ ಇದ್ ಮಾಡ್ತಾ ಇದ್ದೆ. ಇವಾಗ ರೆಸ್ಪಾನ್ಸ್ ಹೆಂಗೆ ಅಂತೆಲ್ಲ ಅಂದ್ರೆ ನನ್ಗೆ ಮೇನ್ ಬೇಕಾಗಿರೋದು ಸೋಷಿಯಲ್ ಮೀಡಿಯಾ.